Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಈ ದಿನಗಳಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡ್ತಾ ಇದ್ದೇವೆ. ಪ್ರತಿದಿನ ವಾಕ್ಯದೊಂದಿಗೆ ನಮ್ಮ ಜೀವಿತವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹೀಗಾಗಿ ಕರ್ತನು ವಿಶೇಷವಾದ ತನ್ನ ಕೃಪೆಯಿಂದ ನಮ್ಮನ್ನು ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ದಿನವೂ ಕೂಡ ನಾವು ವಾಕ್ಯದ ಮೂಲಕವಾಗಿ ಈ ದಿನವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ಅಪೊಸ್ತಲನಾದ ಪೌಲನು ತನ್ನ ಸೇವೆಯ ಒಂದು ಜೀವಿತದಲ್ಲಿ ಕೊನೆಯ ಒಂದು ಇದನ್ನು ನೋಡುವಾಗ ನಾವು ಎಫೆಸ ಪಟ್ಟಣದಲ್ಲಿ ಸೇವೆಯನ್ನು ಮಾಡಿ ಹಿಂತಿರುಗುವಂಥ ಸಂದರ್ಭವನ್ನು ಇಲ್ಲಿ ನಾವು ನೋಡ್ತೇವೆ. ಅಪೊಸ್ತಲರ ಕೃತ್ಯಗಳಲ್ಲಿ ಇಪ್ಪತ್ತನೇ ಅಧ್ಯಾಯ ಅದರ ಮೂವತ್ತ ಐದನೇ ವಾಕ್ಯವನ್ನು ನೋಡುವಾಗ ಇಲ್ಲಿ ಅಪೊಸ್ತಲನಾದ ಪೌಲನು ತನ್ನ ಶಿಷ್ಯರನ್ನ ಹತ್ತಿರ ಕರೆದು ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಧೈರ್ಯವನ್ನು ಹೇಳುತ್ತಾ ತನ್ನ ಮುಂದಿನ ಒಂದು ಸೇವೆ ವಿಷಯದಲ್ಲಿ ಅವರ ಜೊತೆಯಲ್ಲಿ ಹಂಚಿಕೊಳ್ಳೋದನ್ನು ನೋಡ್ತೇವೆ. ಮುಂದಿನ ಸೇವೆ ವಿಷಯ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ನಾನಿನ್ನು ನಿಮ್ಮ ಜೊತೆಯಲ್ಲಿ ಇರಲಿಕ್ಕೆ ಆಗಲ್ಲ, ಇನ್ಮೇಲೆ ನೀವು ನನ್ನನ್ನು ನೋಡೋಕ್ಕಾಗಂಗಿಲ್ಲ, ಇದೇ ಕೊನೆ ಬಾರಿ ನನ್ನನ್ನು ನೀವು ನೋಡ್ತೀರಾ ಎನ್ನುವಂಥ ಮಾತುಗಳನ್ನು ಹೇಳೋದಾಗ ಹೇಳುವಾಗ ಆತನ ಶಿಷ್ಯರು ಆತನನ್ನು ತಪ್ಪಿಕೊಂಡು ಅತ್ತು ಗೋಳಾಡೋದನ್ನು ನಾವಿಲ್ಲಿ ನೋಡ್ತೇವೆ. ಯಾಕಂದರೆ ಯೇಸು ಸ್ವಾಮಿ ಆತನಿಗೆ, ಅಂದರೆ ಕರ್ತನಾದ ಯೇಸು ಕ್ರಿಸ್ತನು ಆತನು ಹೇಗೆ ಸಾಯ್ತಾನೆ, ಆತನು ಯಾವ ರೀತಿಯಲ್ಲಿ ಸಾಯಬೇಕಾಗುತ್ತೆ ಅನ್ನುವಂಥ ಎಲ್ಲ ಸಂದರ್ಭಗಳನ್ನು ಪೌಲನಿಗೆ ಮುಂಚಿತವಾಗಿ ತಿಳಿಸಿರುವುದನ್ನು ನೋಡಿದ್ದೇವೆ. ಸೊ ಆ ಸಂಗತಿಗಳನ್ನು ಅಪೊಸ್ತಲನಾದ ಪೌಲನು ಮನಸ್ಸಿನಲ್ಲಿಟ್ಟುಕೊಂಡು, ನಾನು ತಿರುಗಿ ಯೆರೂಸಲೇಮಿಗೆ ಹೋಗುವಾಗ ಹೋಗುವುದಾದರೆ ನನ್ನನ್ನು ಅಲ್ಲಿ ಬಂಧಿಸ್ತಾರೆ, ನನ್ನ ಅವರು ಹಿಡಿತಾರೆ, ಸೊ ನನಗೆ ಬೇಡಿಗಳನ್ನು ಹಾಕ್ತಾರೆ ಎನ್ನುವಂಥ ಸಂಗತಿಗಳನ್ನು ತನ್ನ ಶಿಷ್ಯರಿಗೆ ಅಪೊಸ್ತಲನಾದ ಪೌಲನು ಇಲ್ಲಿ ತಿಳಿಸುವುದನ್ನು ನಾವು ನೋಡ್ತೇವೆ. ಸೊ ಅದರ ಮೂವತ್ತೈದನೇ ವಾಕ್ಯವನ್ನು ನಾವು ನೋಡುವಾಗ, ಎಲ್ಲ ವಿಷಯಗಳಲ್ಲಿ ನಾನು ನಿಮಗೆ ಮಾದರಿ ತೋರಿಸಿದ್ದೇನೆ. ನೋಡಿ, ಅಪೊಸ್ತಲನಾದ ಪೌಲನು ತನ್ನ ಸೇವೆಯ ಜೀವಿತದಲ್ಲಿ ನಾನು ಎಲ್ಲ ವಿಷಯದಲ್ಲೂ ನಾನು ಏನೇನು ಸೇವೆಯಲ್ಲಿ ಹೇಗೆ ಹೇಗೆ ಹಾದು ಬಂದಿದ್ದೇನೆ, ನಾನು ಯಾವ್ಯಾವ ಕಾರ್ಯಗಳನ್ನು ಮಾಡಿದ್ದೇನೆ, ನಾನು ಏನೇನು ಕೆಲಸಗಳನ್ನು ಮಾಡಿದ್ದೇನೆ, ಅದರಲ್ಲಿ ನಾನು ನಿಮಗೆ ಮಾದರಿಯಾಗಿದ್ದೇನೆ. ನಾನು ಯಾರಿಂದನೂ ಕೂಡ ಕಿತ್ತುಕೊಂಡು ಯಾವುದನ್ನು ಕೂಡ ತಗೊಳ್ಳಿಲ್ಲ.
ಅದು ತುಂಬ ಚೆನ್ನಾಗಿ ವಿವರಣೆ ಮಾಡ್ತಾನೆ. ನೀವು ಹಾಗೆಯೇ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು. ನೋಡಿ, ನೀವು ಕೂಡ ಹಾಗೆ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು. ಅಂದರೆ ಅಪೊಸ್ತಲನಾದ ಪೌಲನು ತನ್ನ ಸೇವೆಯ ಒಂದು ಸಮಯದಲ್ಲಿ, ಸೇವೆಯ ಒಂದು ಜೀವಿತದಲ್ಲಿ ಆತನು ಯಾವಾಗಲೂ ಕೈ ಒಡ್ಡಿ ತಗೊಂಡಿಲ್ಲ ಅನ್ಸುತ್ತೆ. ಈ ವಾಕ್ಯದ ಪ್ರಕಾರ ನೋಡೋದಾದರೆ ಯಾವಾಗಲೂ ಕೊಡಿ ನನಗೆ, ನಾನು ಸೇವೆ ಮಾಡ್ತಾ ಇದ್ದೀನಿ ಎನ್ನುವಂಥ ಒಂದು ಕಾರ್ಯವನ್ನು ಆತನು ಹೆಚ್ಚಾಗಿ ಮಾಡಿಲ್ಲ. ಅವರಾಗಿ ಅವರೇ ಅದೇ ತನ್ನ ವಿಶ್ವಾಸಿಗಳು ಅಥವಾ ತಮ್ಮ ಶಿಷ್ಯಂದಿರು ಇವತ್ತನು ನಿಲ್ಲಿಸಿರುವಂಥ ಸೇವೆ ಸಭೆಗಳು ಆತನಿಗೆ ಸಪೋರ್ಟ್ ಮಾಡಿದೆ. ಸೊ ನೀವು ಕೂಡ ನನಗೆ ನನ್ನ ಕೊರತೆಗಳನ್ನು ನೀಗಿಸಿದ್ದೀರಿ ಅಂತಲೂ ಕೂಡ ಕೆಲವು ಕಡೆಗಳಲ್ಲಿ ಬರೆದಿದ್ದಾರೆ. ಆದರೆ ಅಪೊಸ್ತಲನಾದ ಪೌಲನು ಹೆಚ್ಚಾಗಿ ತಿಳಿಸುವುದೇನೆಂದರೆ, ನನ್ನ ಅಗತ್ಯತೆಗಳನ್ನು ನನ್ನ ಕೈಯಾರೆಯೇ ನಾನು ಪೂರೈಸಿಕೊಂಡಿದ್ದೇನೆ, ನನ್ನ ಕೈಗಳೇ ಕೆಲಸ ಮಾಡಿ ಇದನ್ನು ಪೂರೈಸಿದೆ ಎನ್ನುವಂಥದ್ದನ್ನು ಅನೇಕ ಕಡೆಗಳಲ್ಲಿ ನಾವು ನೋಡಿದ್ದೇವೆ. ಸೊ ಆ ಉದ್ದೇಶದಿಂದಲೇ ಅಪೊಸ್ತಲನಾದ ಪೌಲನು ಇಲ್ಲಿ ಬರೀತಾನೆ, ನೀವು ಹಾಗೆಯೇ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು. ನೋಡಿ, ಅದಕ್ಕಿಂತ ಅದಾದಮೇಲೆ ಚೆನ್ನಾಗಿದೆ, ಮತ್ತು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂಬುದಾಗಿ ಕರ್ತನಾದ ಯೇಸು ತಾನೇ ಹೇಳಿದ ಮಾತನ್ನೇನು ಮಾಡ್ರಿ, ನೀವು ನೆನಪು ಮಾಡಿಕೊಡ್ರಿ. ಹಲ್ಲೆಲೂಯಾ. ಪ್ರಿಯ ದೇವ್ರ ಮಕ್ಕಳೇ, ಈ ದಿನಗಳಲ್ಲಿ ಏನಾಗಿದೆ ಅಂದರೆ ಹೆಚ್ಚಾಗಿ ಕೊಡು ಎನ್ನುವಂಥದಕ್ಕಿಂತಲೂ ತೆಗೆದುಕೊಳ್ಳುವಂಥದ್ದೇ ಜಾಸ್ತಿ ಇದೆ. ಕೊಡೋದಕ್ಕಿಂತಲೂ ತೆಗೆದುಕೊಳ್ಳುವಂಥದ್ದೇ ಹೆಚ್ಚಾದ ಕಾರ್ಯ. ಆದರೆ ಯೇಸುಸ್ವಾಮಿ ಹೇಳ್ತಾನೆ, ಕರ್ತನು ಕೂಡ ಮಾ ತಿಳಿಸಿರುವಂಥ ಸಂಗತಿ ಏನಂದರೆ, ತೆಗೆದುಕೊಳ್ಳುವುದಕ್ಕಿಂತಲೂ ಕೊಡುವಂಥದ್ದೇನಾಗಿದೆ ಒಳ್ಳೆಯದು, ಅದು ಭಾಗ್ಯಕರವಾದದ್ದು. ತೆಗೆದುಕೊಳ್ಳುವಂಥದಕ್ಕಿಂತಲೂ ಕೊಡುವುದೇ ಭಾಗ್ಯ. ಹಲ್ಲೆಲೂಯಾ. ಕೊಡುವುದರಲ್ಲಿ ಇರುವಂಥ ಆಶೀರ್ವಾದವನ್ನು ಅನೇಕರು ಇವತ್ತು ಹೊಂದಿಕೊಳ್ತಾ ಇಲ್ಲ, ಕೊಡುವುದರಲ್ಲಿರುವಂಥ ಆಶೀರ್ವಾದ. ಸೊ ನಾವು ಕೊಟ್ಟು, ದೇವರ ವಾಕ್ಯ ಹೇಳ್ತದಲ್ವ, ಒಂದ್ಸರಿ ಕೊಟ್ಟು ಪರೀಕ್ಷಿಸ. ಎಸ್ ದೇವ್ರ ಮಕ್ಕಳೇ, ನಾವು ಕೊಡುವಾಗ ಅದರಲ್ಲಿರುವಂಥ ಆಶೀರ್ವಾದ ಏನು ಎಂಬುದನ್ನು ನಾವು ಹೊಂದಿಕೊಳ್ಳುತ್ತೇವೆ. ಇವತ್ತು ನಮ್ಮ ಸಭೆಯಲ್ಲಿ ಆಗಿರ್ಬೋದು, ವೈಯಕ್ತಿಕವಾಗಿ ನನ್ನ ಕುಟುಂಬದಲ್ಲೂ ನನ್ನ ಜೀವಿತದಲ್ಲೂ ಕೂಡ ಕರ್ತನು ಅನೇಕ ಸಂಗತಿಗಳನ್ನು ಮಾಡಿದ್ದಾನೆ. ಕಾರಣ ಏನಂದರೆ ನಾವು ಕೊಡುವವರಾಗಿದ್ದೇವೆ. ಹಲ್ಲೆಲೂಯಾ. ನಾವು ಕೊಡೋರಾಗಿದ್ದೇವೆ. ನಾವು ಸೇವಕರು, ನಾನೊಬ್ಬ ಸೇವಕನಾದನು ಕೂಡ ನಾನು ಕೊಡುವುದನ್ನು ಕಲ್ತ್ಕೊಂಡಿದ್ದೇನೆ. ನಾನು ಕೊಡಬೇಕು ಅಂತ ಹೇಳಿ ಮನಸ್ಸು ಮಾಡಿ ನಾನು ಕೊಡುವಾಗ ಕರ್ತನು ನಮ್ಮ ಕೊರತೆಗಳನ್ನು ನೀಗಿಸ್ತಾ ಇದ್ದಾನೆ. ಯಾಕೆಂದರೆ ನಾವು ದೇವರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಾಗ ಅದರ ನಿಮಿತ್ತವಾಗಿ ನಮಗೆ ಎಲ್ಲವನ್ನ ದೇವರು ದಯಪಾಲಿಸ್ತಾನೆ. ಎಸ್, the ವಾಕ್ಯ ಸುಳ್ಳಲ್ಲ, ದೇವರು ಹೇಳಿರುವಂಥ ಮಾತು ಸುಳ್ಳಾಗೋಕ್ಕಾಗಲ್ಲ. ಸೊ ಆತನು ಏನು ಹೇಳಿದ್ದಾನೋ ಅದನ್ನೇ ಮಾಡುವನಾಗಿದ್ದಾನೆ. ನಮ್ಮ ಸ್ವಾಮಿ ಏನನ್ನ ನಮಗೆ ತಿಳಿಸಿದ್ದಾರೋ ಅದನ್ನೇ ಆತನು ಮಾಡ್ತಾನೆ. ಅದಕ್ಕೆ ಇಲ್ಲಿ ಹೇಳಿರುವಂಥ ಮಾತು ಏನಿದೆ ಅಂದರೆ, ನೀವು ತೆಗೆದುಕೊಳ್ಳೋದಕ್ಕಿಂತಲೂ ಹೆಚ್ಚಾಗಿ ಏನು ಮಾಡ್ರಿ, ಕೊಡುವುದನ್ನು ಕಲೀರಿ. ಸೊ ವಾಕ್ಯ ಕೇಳುವಂಥ ಪ್ರೀತಿಯುಳ್ಳ ಸಹೋದರನೇ ಸಹೋದರಿಯೇ, ಇವತ್ತು ನೀನು ತೆಗೆದುಕೊಳ್ಳೋದಕ್ಕಿಂತ ಹೆಚ್ಚಾಗಿ ಕೊಡುವುದನ್ನು ನೀನು ರೂಢಿ ಮಾಡಿಕೊಂಡ್ರೆ ನಿನ್ನ ಅವಶ್ಯಕತೆಗಳನ್ನು ಕರ್ತನು ತೀರಿಸ್ತಾನೆ. ಹಾಲೆಲೂಯ. ಯಾವುದೇ ಸಭೆ ಆಗಿರಲಿ, ನೀನು ಎಲ್ಲೇ ಸೇವೆ ಮಾಡ್ತಾಯಿರು, ನೀನು ಯಾವುದೇ ಸಭೆಗೆ ಹೋಗ್ತಾ ಇರು, ನೀನು ಎಲ್ಲೆಲ್ಲೇ ಸೇವೆಗೆ ಹೋಗ್ತೀಯೋ ಅಥವಾ ನೀನು ಎಲ್ಲೆಲ್ಲಿ ಯಾವ ಸಭೆಗೆ ಹೋಗ್ತೀಯೋ ಅಲ್ಲಿ ನೀನು ಬಿತ್ತುವುದನ್ನು ಕಲಿ. ಅಲ್ಲಿ ನಾವು ಒಳ್ಳೆಯ ಭೂಮಿಯಲ್ಲಿ ಬಿತ್ತುವುದನ್ನು ನಾವು ಕಲಿತರೆ ಕರ್ತನು ನಿನ್ನನ್ನು ಒಳ್ಳೆಯ ಭೂಮಿಯಲ್ಲಿ ಬಿತ್ತುತ್ತಾರೆ. ಆಮೇಲೆ ನಿನಗೆ ಒಳ್ಳೆಯ ಒಂದು ವರದಾನಗಳನ್ನು ತುಂಬಿಸ್ತಾರೆ. ನಿನಗೆ ದೇವರು ಒಳ್ಳೆಯ ಕಾರ್ಯಗಳಿಂದ ಕರ್ತನು ನಿನ್ನನ್ನು ನಡೆಸ್ತಾನೆ. ಇವತ್ತು ನಾವು ಅನೇಕ ಸಾರಿ ಕೊಡುವುದಕ್ಕೆ ನಮಗೆ ಮನಸ್ಸಿಲ್ಲದೆ ನಾವು ಹಿಡಿದಿಟ್ಕೊಳ್ತೀವಿ. ಆಗೇನಾಗುತ್ತೆ ಅಂದರೆ ಅದು ನಮ್ಮಿಂದ ದೂರ ಆಗ್ತದೆ. ಯಾಕಂದರೆ ಕನ್ನಡದಲ್ಲಿ ಒಂದು ಗಾದೆ ಮಾತು ಕೂಡ ಅದನ್ನು ನೆನಪು ಮಾಡ್ಕೊಳ್ತೇನೆ ನಾನು. ಆಗಾಗ ಗಾದೆ ಮಾತುಗಳನ್ನು ಹೇಳ್ತಾ ಇರ್ತೇನೆ ಕನ್ನಡದಲ್ಲೂ ಕೂಡ. ಬಚ್ಚಿಟ್ಟಿದ್ದು ಏನಂತೀರಿ, ಅದು ಪರರಿಗೆ ಆಗ್ತದೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಸೊ ನಾವು ಯಾವಾಗ ಕೊಡ್ತೇವೋ ಅದು ನಮಗೆ ಹಿತವಾಗಿರ್ತದೆ. ಸೊ ನಾವು ಯಾವಾಗ ಅದನ್ನು ಬಚ್ಚಿಟ್ಟುಕೊಳ್ತೇವೋ ಅದನ್ನು ಪರರು ಹೊತ್ಕೊಂಡು ಹೋಗ್ತಾರೆ. ಹಾಲೆಲೂಯ. ಸೊ ಅದಕ್ಕೋಸ್ಕರ ಪ್ರೀತಿಯುಳ್ಳ ದೇವ್ರ ಜನರೇ, ನಾವು ವಾಕ್ಯವನ್ನು ಕೇಳಿಸ್ಕೊಂಡಿದ್ದೇವೆ, ಹೆಚ್ಚಾಗಿ ಬಿತ್ತುವುದನ್ನು ನಾವು ಕಲಿಯೋಣ. ಕರ್ತನು ತಾನ ಅದನ್ನು ಮೆಚ್ತಾನೆ, ನಿನ್ನನ್ನು ಕೂಡ ವಿಶೇಷವಾಗಿ ದೇವರು ಆಶೀರ್ವದಿಸ್ತಾನೆ. ಸೊ ಈ ವಾ ಈ ಮಾತುಗಳು, ಈ ವಾಕ್ಯಗಳು ನಿಮ್ಮನ್ನು ಬಲಪಡಿಸಿದೆ ಎಂಬುದಾಗಿ ನಾನು ನಂಬ್ತೇನೆ. ವಾಕ್ಯಗಳನ್ನು ಧ್ಯಾನ ಮಾಡಿರಿ, ಬಲ ಹೊಂದಿಕೊಳ್ಳ್ರಿ. ನಾವು ಇನ್ನೂ ಅನೇಕ ರೀತಿಯಾದ ಸಹಾಯಗಳನ್ನು, ಅನೇಕ ರೀತಿಯಾದ ಕಾಣಿಕೆಗಳನ್ನು, ಅನೇಕ ರೀತಿಯ ವಿಧ ವಿಧವಾದ ಸೇವೆಗಳಿಗೆ ಕಾಣಿಕೆಗಳನ್ನು ಬಿತ್ತುವುದನ್ನು ನಾವು ಹೆಚ್ಚು ರೂಢಿ ಮಾಡಿಕೊಳ್ಳೋಣ. ಕರ್ತನು ನಮ್ಮನ್ನು ವಿಶೇಷವಾಗಿ ಆಶೀರ್ವದಿಸ್ ಆಶೀರ್ವದಿಸುವವನಾಗಿದ್ದಾನೆ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ದಿನ ತೆಗೆದುಕೊಳ್ಳುವುದಕ್ಕಿಂತಲೂ ಕೊಡುವುದೇ ಹೆಚ್ಚಿನ ಭಾಗ್ಯವೆನ್ನುವುದನ್ನು ನಾವು ಈತನ ಕಲ್ತ್ಕೊಂಡಿದ್ದೇವೆ ಸ್ವಾಮಿ. ಪವಿತ್ರಾತ್ಮ ದೇವರೇ, ನಮ್ಮ ಕಣ್ಣುಗಳನ್ನು ತೆರೆಸಿದ್ಯಪ್ಪ. ಈ ವಾಕ್ಯವನ್ನು ಕೇಳಿಸ್ಕೊಳ್ತಿರುವಂಥ ಪ್ರತಿಯೊಬ್ಬರಲ್ಲೂ ಕೂಡ ನೀನು ಮಾತನಾಡಿದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರೂ ಕೂಡ ಕೊಡುವುದನ್ನು ಕಲಿತು ಅದರಲ್ಲಿರುವಂಥ ಆಶೀರ್ವಾದನ ಹೊಂದಿಕೊಳ್ಳುವ ಹಾಗೆ ಸಹಾಯ ಮಾಡಿ ಎಂಬುದಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಂದೇಶಗಳನ್ನು ಅನೇಕರು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.